ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಣಬಾಗಿಲು, ಮುಳಬಾಗಿಲು ತಾಲೂಕು, Dommasandra ಗ್ರಾಮ. Dommasandra ಗ್ರಾಮದಲ್ಲಿನ ಓಂ ಶಕ್ತಿ ಮಾಲಾಧಾರಿಗಳ ಮೇಲ್ಮರುವತ್ತೂರಿನ ಪ್ರವಾಸಕ್ಕೆ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಿದ ಊರಿನ ಗ್ರಾಮ ಪಂಚಾಯಿತಿ ಸದಸ್ಯ ಡಿಸಿ ಹರೀಶ್ ಗೌಡ ಹಾಗೂ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಶ್ವನಾಥ್. ಗ್ರಾಮದಲ್ಲಿ ಯಾವುದೇ ರಾಜಕೀಯ ಪಕ್ಷಗಳಿಗೆ ಸೀಮಿತವಾಗಿರದೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಓಂ ಶಕ್ತಿ ಮಾಲಾಧಾರಿಗಳ ಧಾರ್ಮಿಕ ಪ್ರವಾಸಕ್ಕೆ ಅನುವು ಮಾಡಿಕೊಟ್ಟರು. ಜೊತೆಗೆ ಓಂ ಶಕ್ತಿ ಪ್ರವಾಸವು ಶುಭಕರವಾಗಿರಲಿ ಮತ್ತು ಯಾವುದೇ ಅಹಿತಕರ ಘಟನೆಗಳಿಗೆ ಅನುವು ಮಾಡಿಕೊಡದೆ ಗ್ರಾಮಕ್ಕೆ ಶುಭವಾಗಲೆಂದು ಹಾರೈಸುತ್ತಾ, ಯಥಾವತ್ತಾಗಿ ಗ್ರಾಮಕ್ಕೆ ಓಂ ಶಕ್ತಿ ಮಾಲಾಧಾರಿ ಭಕ್ತರು ಆಗಮಿಸಬೇಕು ಮತ್ತು ಸಮುದ್ರ ಇನ್ನಿತರೆ ಪ್ರವಾಸ ಸ್ಥಳಗಳಿಗೆ ಭೇಟಿ ನೀಡಿದಾಗ ಜಾಗರೂಕರಾಗಿರಬೇಕೆಂದು Dommasandra ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಡಿಸಿ ಹರೀಶ್ ಗೌಡ ಓಂ ಶಕ್ತಿ ಮಾಲಾಧಾರಿಗಳಲ್ಲಿ ವಿನಂತಿಸಿದರು.
ಓಂ ಶಕ್ತಿ.
ಓಂ ಶಕ್ತಿ.
ಓಂ ಶಕ್ತಿ.
ಓಂ ಶಕ್ತಿ.
ಓಂ ಶಕ್ತಿ.
ಓಂ ಶಕ್ತಿ. ఓం ఓం శక్తి. మీరు చెప్తాను.
ಇವತ್ತು
ఉండు, ఉండు.
ಮಾತಾಡಲ್ಲ.
తెలుగులో
ಇವತ್ತು ಓಂ ಶಕ್ತಿ ಮಾಲಾಧಾರಣೆ ಮಾಡಿಕೊಂಡಿರುವ Dommasandra ಗ್ರಾಮಸ್ಥದ ಎಲ್ಲ ಸ್ತ್ರೀ ಮತ್ತು ಪುರುಷರು ಓಂ ಶಕ್ತಿ ಮಾಲೆ ಹಾಕ್ಕೊಂಡು ಓಂ ಶಕ್ತಿ ದೇವಸ್ಥಾನ ದರ್ಶನ ಪಡೆಯಲು ಹೊರಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಎಲ್ಲ ಹುಡುಗರು, ನಾಯಕರು ಎಲ್ಲರೂ ಸೇರಿ ಅವರಿಗೆ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಆರೋಗ್ಯವಾಗಿ ಮತ್ತು ಅದೆಲ್ಲ ಏನೂ ತೊಂದರೆ ಇಲ್ಲದೇ ವಾಪಸ್ ಬರುವ ರೀತಿ ನಡ್ಕೊಳ್ಳೋಕ್ಕೆ ನಮ್ಮ ಗ್ರಾಮದಲ್ಲಿ ಎಲ್ಲ ಹುಡುಗರು ಸೇರಿಕೊಂಡು ಇವತ್ತು ಅವರಿಗೆ ಒಂದು ಬಸ್ ಸೌಲಭ್ಯವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಇದು ನಮ್ಮ Dommasandra ಗ್ರಾಮದಿಂದ ಮಾತ್ರ ಕೊಡ್ತಾ ಇರೋದು, ಬೇರೆ ಯಾರ್ದೂ ಅಲ್ಲ. ಗ್ರಾಮಸ್ಥರಿಂದ ಕೊಟ್ಟು ಅವ್ರನ್ನ ಟ್ರಿಪ್ ಕಳಿಸ್ತಾ ಇದ್ದೀವಿ.
ಓಂ ಶಕ್ತಿ. ನಮ್ಮಕ ಹರಿ ವಿಶ್ವನಾಥ ಬಸ್ ಜಯಮ್ಮ.
ನಿಮ್ಮ ಹೆಸರೇನಮ್ಮ? ಯಾವೂರು?
Dommasandra.
ಎಷ್ಟು ಜನ ಓಂ ಶಕ್ತಿ ಮಾಲೆ ಹಾಕಿದ್ರಿ ಇವಾಗ?
50 ಜನ.
50 ಜನ ಓಂ ಶಕ್ತಿ ಮಾಲಾಧಾರಿಗಳು ಹಾಕಿದ್ರ ನೀವು.
ಹಾಂ,
ಎಷ್ಟು ವರ್ಷಗಳಿಂದ ಹಾಕ್ತಾರೆ ನಿಮ್ಮೂರಲ್ಲಿ?
ನಾವು ಒಂದು 9 ವರ್ಷದಿಂದ ಹಾಕ್ತಾ ಇದ್ದೀವಿ.
ಇವಾಗ ಹಾಕಿರೋರೆಲ್ಲ ಹೊಸಬ್ರು ಹಳಬ್ರು?
ಹೊಸಬ್ರು ಅವರೇ, ಹಳಬ್ರು ಅವರೇ.
ಎಲ್ಲ ಎಷ್ಟು ಜನ?
50 ಜನ.
ಈಗ ಇವತ್ತು ನಿಮ್ಗೆ ಬಸ್ಸಲ್ಲಿ ಕಳ್ಸ್ಕೊಡ್ತಾ ಇದ್ರಲ್ಲ ಓಂ ಶಕ್ತಿ ಮಾಲಾಧಾರಿಗೆ, ಯಾರಮ್ಮ ಕಳ್ಸ್ಕೊಡ್ತಾ ಇರೋದು?
ಹಾಂ, ಹರಿ ಹರಿ ಅಂತ ವಿಶ್ವನಾಥಪ್ಪ.
ಯಾರು? ಹರೀಶ್ ಮತ್ತೆ ಇವರು ಅಂದ್ರೆ ಅವ್ರು ಏನಾಗ್ಬೇಕು? ಈ ಊರಲ್ಲಿ ಏನ್ ಮುಖಂಡ್ರ, ಮೆಂಬರ್, ಏನ್ ಚೇರ್ಮನ್?
ನಂಬರ್.
ಯಾವ ಊರ್ ಮೆಂಬರು?
ಈ ಊರ್ ನಂಬರ್.
ಇವಾಗ ನಿಮ್ಗೆಲ್ಲರಿಗೂ ಉಚಿತವಾಗಿ ಬಸ್ ಕಳಿಸ್ತಾ ಇದಾರೆ.
ಹಾಂ
ನಿಮ್ಗೆ ಏನ್ ಅನ್ಸ್ತಾ ಇದೆ ಇವಾಗ? ಅವರೆಲ್ಲ ಉಚಿತವಾಗಿ ನಿಮ್ಗೆ ಊರವರು ಸಹಾಯ ಮಾಡಿದಾರಲ್ವಾ, ಏನ್ ಅನ್ಸ್ತಾ ಇದೆ ನಿಮ್ ಓಂ ಶಕ್ತಿ ಅವ್ರಿಗೆಲ್ಲ?
ಹಾಂ, ಇನ್ನ ಇಂತೆ ಕಳಿಸ್ತಾ ಇದ್ರೆ ನಮ್ಕ ಅನುಕೂಲ ಆಗ್ತದ ಅಂತ ಇದ್ರಿ.
ಸಂತೋಷ ಆಗ್ತಾ ಇದೆಯಾ?
ಹಾಂ,
ದೇವ್ರ ಹತ್ರ ಹೋಗಿ ಏನಂತ ಬೇಡ್ಕೊಂಡ್ ಬರ್ತೀರಾ ಅವ್ರಿಗೆ?
ಅವ್ರು ಚೆನ್ನಾಗಿರ್ಲಿ ಅಂತ.
ಎಲ್ಲರಿಗೂ ನಮಸ್ಕಾರ. ನಮ್ಮೂರು Dommasandra, ಹೆಸರು ಲಕ್ಷ್ಮಮ್ಮ. ಎಲ್ಲರೂ ದೊಡ್ಡವರೆಲ್ಲ ಬಸ್ ಹಾಕವ್ರೆ ಸರ್. ಓಂ ಶಕ್ತಿ ಮಾಲೆ ಹಾಕಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಮಸ್ಕಾರ ಮಾಡ್ತೀನಿ.
ಎಷ್ಟ್ ಜನ ಮಾಲೆ ಹಾಕಿದ್ರಿ ನೀವು?
50 ಜನ.
ಈಗ ವರ್ಷ ವರ್ಷ ಕಳಿಸ್ತಾ ಇದಾರ ಹೆಂಗೆ ಅವರು?
ಕಳಿಸ್ತವ್ರೆ ಸರ್.
ಅಲ್ಲಮ್ಮ, ಎಷ್ಟು ವರ್ಷಗಳಿಂದ ನಿಮ್ಗೆ ಕಳಿಸ್ತಾ ಇದಾರೆ? ನೀವ್ ಎಷ್ಟು ವರ್ಷಗಳಿಂದ ಓಂ ಶಕ್ತಿ ಮಾಲೆ ಹಾಕ್ತಾ ಇದ್ದೀರಿ ನೀವು?
ನಾವು 9 ವರ್ಷದಿಂದ ಹಾಕ್ತಾ ಇದ್ದೀವಿ.
ನಿರಂತರವಾಗಿ 9 ವರ್ಷದಿಂದ ಹಾಕ್ತಾ ಇದ್ದೀರಿ ನೀವು ಕಂಟಿನ್ಯೂಸ್ ಆಗಿ.
ಹಾಕ್ತಾ ಇದ್ದೀವಿ.
ಈಗ 9 ವರ್ಷದಿಂದ ಹೋಗ್ತಾ ಇದೀರಲ್ವಾ ಊರಲ್ಲಿ?
ಹಾಂ, ಹೋಗ್ತಾ ಇದ್ದೀವಿ.
ಇವಾಗ ಹುರಿಯರೆಲ್ಲ ಕಳ್ಸ್ಕೊಟ್ಟಿದಾರಲ್ಲ, ಎಷ್ಟು ವರ್ಷಗಳಿಂದ ನಿಮ್ಗೆ ಕಳಿಸ್ತಾ ಇದಾರೆ? ಏನೆಲ್ಲ ಸಹಕಾರ ಮಾಡ್ತಾ ಇದಾರೆ ನಿಮ್ಗೆ?
ಇಲ್ಲ, ನಾವು ಹೋಗ್ಬೇಕಂದಾಗೆಲ್ಲ ಕಳಿಸ್ತಾ ಇದ್ದಾರೆ ಸರ್.
ಹೇಳ್ತಾ ಇರೋದು ಕಳಿಸ್ತಾವ್ರೆ, ಹೋಗ್ತಾ ಇದ್ದೀವಿ ಸರ್ ನಾವು.
ಹಾ ಹಾ
ಹೆಸರು ಹೇಮಾವತಿ, ನಮ್ Dommasandra. ಈ ಊರಿನ ಹಿರಿಯರು ಮುಖಂಡರು ಸೇರಿ ಓಂ ಶಕ್ತಿ ಮಾಲಾಧಾರಿಗಳಿಗೆ ಬಸ್ಸಿನ ಸೌಕರ್ಯ ಮಾಡಿಕೊಡಲಾಗುತ್ತದೆ.
ನೀವು ಎಷ್ಟು ವರ್ಷಗಳಿಂದ ಹಾಕ್ತಿದ್ರಮ್ಮ ಓಂ ಶಕ್ತಿ ಮಾಲೆ?
ನಾವು 4 ವರ್ಷದಿಂದ ಆಗ್ತಿದ್ವಿ.
4 ವರ್ಷ ಹಾಕ್ತೀರಾ, ನಿರಂತರವಾಗಿ ಹೋಗ್ತಾ ಇದೀರಾ?
ಹೋಗ್ತಾ ಇದೀವಿ.
ಈಗ ಪ್ರತಿ ವರ್ಷ ಯಾರು ಹಾಕ್ತಾ ಇದ್ರು, ಇವಾಗ ಯಾರು ಕಳ್ಸ್ಕೊಡ್ತಾ ಇದಾರೆ ನಿಮ್ಗೆ?
ಪ್ರತಿ ವರ್ಷ ಅಂದ್ರೆ ಒಂದೊಂದ್ ಸಾರಿ ಅಮೌಂಟ್ ಕೊಟ್ಟು ಹೋಗ್ತಾ ಇದ್ವಿ. ಈ ವರ್ಷ ಮಾತ್ರ ನಮ್ಮ ಊರಿನ ಹಿರಿಯರು ಹಾಕಿದ್ದಾರೆ.
ಹಿರಿಯರು
ಪಂಚಾಯತಿ.
ಯಾರ್ಯಾರೆಲ್ಲ ಕಳ್ಸ್ಕೊಡ್ತಾ ಇದಾರೆ? ನಿಮ್ಗೆ ಏನೆಲ್ಲ ಸೌಲಭ್ಯ ಮಾಡ್ಕೊಟ್ಟಿದ್ದಾರೆ ಈಗೆಲ್ಲ?
ನಮ್ಗೆ ಪ್ರತಿಯೊಂದರಲ್ಲೂ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ. ಈ ಊರಿನಲ್ಲಿ ಗಣ್ಯರು, ಪಂಚಾಯತಿ ಅಧ್ಯಕ್ಷರು ಕಳ್ಸ್ಕೊಡ್ತಾ ಇದ್ದಾರೆ.
ಕಳ್ಸ್ಕೊಡ್ತಾ ಇದಾರೆ. ಈ ಪಂಚಾಯತಿಯಲ್ಲಿ ನಿಮ್ಮ ಊರಿನವರೇ ಅಧ್ಯಕ್ಷರಾಗಿರೋದ್ರಿಂದ, ಗ್ರಾಮ ಪಂಚಾಯತ್ ಸದಸ್ಯರು ಇರೋದ್ರಿಂದ ನಿಮ್ಗೆ ಪ್ರತಿ ವರ್ಷ ಕಳಿಸ್ತಾ ಇದಾರೆ. ಬೇರೆ ವರ್ಷಗಳಲ್ಲಿ ಕೂಡ ಬೇರೆ ರೀತಿಯ ಸಹಾಯ ಮಾಡಿದ್ದಾರೆ. ಎಷ್ಟು ದಿನ ಟೂರ್ ಹೋಗ್ತಿದ್ರೆ ನೀವು ದೇವ್ರ ದರ್ಶನಕ್ಕೆ?
ಮಾಡಿದ್ದಾರೆ. ನಾವು 2 ಡೇಸ್.
2 ದಿವಸ ಹೋಗ್ತಾರೆ. 2 ದಿವಸಕ್ಕೆ ಸುಮಾರು ದುಡ್ಡು ಖರ್ಚಾಗ್ತದೆ. ಅದನ್ನ ನಿಮ್ಮ ಊರಿನವರೇ ಇವತ್ತು ನಿಮ್ ಪರವಾಗಿ ಬರ್ಸಿದಾರಲ್ವಾ, ಅದಕ್ಕೆ ಯಾವ ರೀತಿ ಅನಿಸ್ತದೆ ನಿಮ್ಗೆ?
ತುಂಬಾ ಖುಷಿ ಆಗ್ತೈತೆ.
ಖುಷಿ ಆಗ್ತದೆ. ಇನ್ನ ಪ್ರತಿ ವರ್ಷ ಕಳಿಸ್ಬೇಕು ಅನ್ನೋ ನಿರೀಕ್ಷೆ ಏನಾರು ಇದೆಯಾ?
ಇದೆ. ದೇವ್ರು ಅವ್ರಿಗೆ ಚೆನ್ನಾಗಿ ಒಳ್ಳೇದಾಗಿ ಆಶೀರ್ವಾದ ಮಾಡ್ಲಿ.
ಅದ್ರ ಜೊತೆಗೆ ಈಗಿರುವಂತ ಅಧ್ಯಕ್ಷರು ಮತ್ತೆ ಗ್ರಾಮ ಪಂಚಾಯತಿ ಮೆಂಬರ್ಗಳು ಬೇರೆ ಕೆಲಸಗಳಲ್ಲೆಲ್ಲ ಯಾವ ರೀತಿ ಊರಲ್ಲಿ ಅಭಿವೃದ್ಧಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಹೇಗೆ?
ಪರವಾಗಿಲ್ಲ, ಪರವಾಗಿಲ್ಲ, ಎಲ್ಲಾದ್ರಲ್ಲೂ ಸಂಪೂರ್ಣವಾಗಿ ಮಾಡ್ತಿದ್ದಾರೆ.
ಎಲ್ಲ ರೀತಿ ಅಂತವ್ರಿಗೆ ಭಗವಂತ ಏನ್ ಮಾಡ್ಲಿ ಅಂತ ಆಸೆ ಪಡ್ತೀರಾ?
ಶುಭ ಹಾರೈಸ್ಲಿ.
ಓಂ ಶಕ್ತಿ.
ಪರಾಶಕ್ತಿ, ಪರಾಶಕ್ತಿ,
ಓಂ ಶಕ್ತಿ, ಓಂ ಶಕ್ತಿ,
ಓಂ
ಪರಾಶಕ್ತಿ, ಆದಿ ಪರಾಶಕ್ತಿ,
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ.
ಆದಿ ಪರಾಶಕ್ತಿ, ಆದಿ ಪರಾಶಕ್ತಿ.
ಈ ದಿನ ನಮ್ಮ Dommasandra ಗ್ರಾಮದಿಂದ ನಮ್ಮ ಮುಖಂಡರು ಎಲ್ಲ ಸೇರಿ, ಊರಿನ ಹಿರಿಯರು ಕಿರಿಯರು ಎಲ್ಲ ಸೇರಿ ಓಂ ಶಕ್ತಿ ಮಾಲಾಧಾರಿಗಳಿಗೆ ದೇವಸ್ಥಾನಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಅವರ ಪ್ರಯಾಣ, ಅವರ ದೇವರ ಆಶೀರ್ವಾದ ಎಲ್ಲ ಅವ್ರ ಮೇಲೆ ಇರಲಿ, ಸಂತೋಷವಾಗಿರಲಿ. ಮುಂದಕ್ಕೂ ನಮ್ಮ ಕೈಯಲ್ಲಿ ಆಗಿದ್ದಷ್ಟು ಶಕ್ತಿಯನ್ನು ಕೊಟ್ಟರೆ ದೇವರು, ನಾವು ಮುಂದಕ್ಕೂ ಈ ಸಹಾಯ ಮಾಡ್ತೀವಿ. ಒಳ್ಳೆಯ ಪ್ರಯಾಣ ಸುಖಕರವಾಗಿ ಹೋಗಿ ಬರಲಿ ಅಂತ ಆ ದೇವರಲ್ಲಿ ನಮ್ಮ ಊರಿನ ಎಲ್ಲರ ಪರವಾಗಿ ನಾವು ಹೇಳ್ತಾ ಇದ್ದೀವಿ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಅಲ್ಲಿ ಹೋದಾಗ, ಪ್ರವಾಸ ಹೋದಾಗ ಅಲ್ಲಿ ಸಮುದ್ರದ ಕಡೆ ಹೋಗ್ತೀರಾ, ಅಲ್ಲಿ ಹುಷಾರಾಗಿ ಜಾಗರೂಕತೆಯಿಂದ ಹೋಗಿ ಬಂದು ಊರನ್ನ ಸೇರ್ಬೇಕು ಅಂತ ನಾವು ನಿಮ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೀವಿ. ನಾವು ಪ್ರಯಾಣ ಎಷ್ಟು ಸುಖಕರ ಹೋಗ್ತೀವೋ ಅಷ್ಟೇ ಜವಾಬ್ದಾರಿಯಿಂದ ಮತ್ತೆ ಹಿಂತಿರುಗಿ ಮನೆಗೆ ಬರ್ಬೇಕಾಗಿ ಒಬ್ರನ್ನೊಬ್ರು ಹುಷಾರಾಗಿ ನೋಡ್ಕೊಂಡು ಎಲ್ಲರೂ ಜಾಗರೂಕತೆಯಿಂದ ಬಂದು ಮನೆಗೆ ಸೇರ್ಬೇಕು ಅಂತ ಎಲ್ರಿಗೂ ಒಂದು ನಾನು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಅಷ್ಟೇ
ಎಷ್ಟು ವರ್ಷಗಳಿಂದ ನೀವು ಈ ತರ ಒಂದು ಸಹಕಾರ ಕೊಡ್ತಾ ಇರ್ತಾರೆ ನಿಮ್ಮೂರಲ್ಲಿ?
ಸರ್. ನಾವು ಊರಿನವರು ಇದೇ ಮೊದಲ ಸಾರಿ. ಇದಕ್ ಮುಂಚೆ ಯಾರನ್ನ ಮುಖಂಡರ ಮುಖಾಂತರ ಅವ್ರ ಹತ್ರ ಮಾತಾಡಿ ಕನ್ವಿನ್ಸ್ ಮಾಡಿ ಕಳಿಸ್ತಾ ಇದ್ವಿ. ನಾವು ಊರಿನವ್ರು ಕಳಿಸ್ತಾ ಇರೋದು ಇದೇ ಮೊದಲ ಬಾರಿಗೆ ಸರ್.
ಯಾರೆಲ್ಲ ಸಹಕಾರದಿಂದ ಇವತ್ತು ಈ ತರ ಶಕ್ತಿ ಮಾಲಾಧಾರಿಗೆ ಹೋಗ್ತಾ ಇದ್ದಾರೆ?
ಸರ್, ಊರಿನವರು ಎಲ್ಲ ನಮ್ಮ ಪಕ್ಷದ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಕಳಿಸ್ತಾ ಇದೀವಿ ಸರ್, ಕಳ್ಸ್ಕೊಡ್ತಾ ಇದೀವಿ. ನಮ್ಮ ಪಂಚಾಯತಿ ಅಧ್ಯಕ್ಷರು ನಮ್ಮೂರೇ ಆಗಿರೋದ್ರಿಂದ ನಮ್ಮ ಊರಿನ ಸೌಕರ್ಯ ಕೂಡ ಸೌಲಭ್ಯಗಳು ಜಾಸ್ತಿ ಮಾಡೋದಕ್ಕೆ ನಮ್ಗೆ ಸ್ವಲ್ಪ ಅನುಕೂಲ ಆಗಿದೆ. ಆದ್ರಿಂದ ನಾವು ಎಲ್ಲರ ಮುಖಾಂತರ ಎಲ್ಲರನ್ನು ತಗೊಂಡು ಕಳ್ಸ್ಕೊಡ್ತಾ ಇದೀವಿ ಸರ್.
ನಮಸ್ಕಾರ. ನಮ್ಮೂರಲ್ಲಿ ಇವತ್ತು ತುಂಬಾ ಪಕ್ಷಾತೀತವಾಗಿ ಎಲ್ಲ ಊರಲ್ಲಿ ಹೆಣ್ಣುಮಕ್ಕಳು ತುಂಬಾ ಅದ್ಭುತವಾಗಿ ಒಂದು ರೀತಿಯಲ್ಲಿ ಒಂದು ಪ್ರವಾಸವನ್ನ ಹಮ್ಮಿಕೊಂಡಿದ್ದಾರೆ. ನಮ್ಮ ಓಂ ಶಕ್ತಿ ಇದರಿಂದ ಹೆಣ್ಮಕ್ಕಳಿಗೆ ನಮ್ಮ ಊರಿನ ಮುಖಂಡರು, ಯುವ ಮುಖಂಡರುಗಳು ಮತ್ತೆ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಯಾವ ಪಕ್ಷಪಾತವಾಗಿ ಯಾವ ರಾಜಕಾರಣಿಗಳು ಯಾರು ದುಡ್ಡು ಕೊಟ್ಟಿಲ್ಲ, ಏನು ಏನು ಸಹಾಯ ಮಾಡಿಲ್ಲ. ನಮ್ಮ ಊರಲ್ಲಿ ಯುವಕರೆಲ್ಲ ಸೇರ್ಕೊಂಡು ಒಂದು ರೀತಿಯಲ್ಲಿ ನಮಗೆ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಗ್ತದೆ. ಇಂಥ ವಿಚಾರವನ್ನ ಇನ್ನೂ ಬೆಳಿಬೇಕಾಗ್ತದೆ, ನಾವು ನಮ್ಮ ಇನ್ನೂ ಅರಿವು ಕೊಡ್ಬೇಕಾಗ್ತದೆ. ತುಂಬಾ ಸಂತೋಷ ಆಯ್ತು ಇವತ್ತು ನಮಗೆ ನಮ್ಮ ಊರಲ್ಲಿ ಈ ತರ ರೀತಿಯಲ್ಲಿ ನಮ್ಮ ಮೊಟ್ಟ ಮೊದಲನಾಗಿ ತುಂಬಾ ಸಂತೋಷ ಆಯ್ತು ನಮ್ಗೆ. ಪಕ್ಷಪಾತವಾಗಿ ಎಲ್ಲರನ್ನೂ ಸೇರ್ಕೊಂಡು ಎಲ್ಲ ಊರಲ್ಲಿ ಹೋಗ್ತಾ ಇದ್ದಾರೆ. ತುಂಬಾ ನಮ್ಮ ಊರಿಗೆಲ್ಲ ಸಂತೋಷ ಆಗ್ತಾ ಇದೆ.
ಯಾರು ಕಳಿಸ್ತಾ ಇರೋದು ಇವತ್ತು ಊರಲ್ಲಿ?
ನಮ್ಮ ಹರೀಶ್ ಗೌಡ, ಮೆಂಬರ್ ಹರೀಶ್ ಗೌಡನು ಮತ್ತೆ ನಮ್ಮ ಚೇರ್ಮನ್ ವಿಶ್ವನಾಥ್ ಅನ್ನೋರು ಇಬ್ಬರು ಸೇರ್ಕೊಂಡು ಯಾವುದೇ ಪಕ್ಷಪಾತ ಇಲ್ಲದೆ ಎಲ್ಲರೂ ಒಂದೇ ರೀತಿಯಲ್ಲಿ ಕಳ್ಸ್ಕೊಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಯ್ತು ನಮ್ಗೆ. ನಮ್ಮ ಊರು ಇದೇ ತರ ಇದ್ರೆ ನಮ್ಗೆ ತುಂಬಾ ಒಳ್ಳೇದಾಗ್ತದೆ, ಸಂತೋಷ ಆಗ್ತದೆ ನಮ್ಗೆ. ತುಂಬಾ ಸಂತೋಷ ಎಲ್ರಿಗೂ. ಊರಲ್ಲೆಲ್ಲ ಪ್ರತಿಯೊಬ್ರು ಪ್ರತಿಯೊಂದು ಮನೆಯಿಂದನೂ ಹೋಗ್ತಾ ಇದ್ದಾರೆ. ಇನ್ನೂ ನಮ್ಗೆ ಇನ್ನೂ ಹುಮ್ಮಸ್ಸಾಗ್ತದೆ, ಇನ್ನೂ ಖುಷಿ ಆಗ್ತಾ ಇದೆ. ಪಕ್ಷವಾಗಿ ತುಂಬಾ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಇದೇ ತರ ಆಗ್ಲಿ, ಸಂತೋಷ ಆಗ್ತದೆ ನಮ್ಗೆ. ಎಲ್ಲ ಎಲ್ಲ ಜಾತಿತವಾಗಿ ಪಕ್ಷತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತದೆ ನಮ್ಗೆ. ಇದೇ ತರ ಮುಂದುವರಿಸ್ಕೊಂಡ್ರೆ ನಮ್ಗೂ ತುಂಬಾ ಒಳ್ಳೇದಾಗ್ತದೆ. ತುಂಬಾ ಧನ್ಯವಾದಗಳು.